ಎಲ್ಲರಿಗೂ ನಮಸ್ಕಾರ. Positive ಪ್ರಪಂಚ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಮನೆಯಲ್ಲಿ ಅಥವಾ ಮನೆಯ ಮುಂಭಾಗದಲ್ಲಿ ಉರುಳಿಯಲ್ಲಿ ನೀರನ್ನು ತುಂಬಿಸಿಟ್ಟು ಅದರಲ್ಲಿ ಕೆಲವೊಂದಷ್ಟು ಹೂಗಳನ್ನು ಹಾಕಿ ಶೃಂಗಾರವನ್ನು ಮಾಡಿರೋದನ್ನು ನೀವು ನೋಡೇ ಇರ್ತೀರ. ಇದರಿಂದ ಏನು ಪ್ರಯೋಜನ, ಯಾಕೆ ಈ ರೀತಿ ಮಾಡಿರ್ತಾರೆ, ಇದನ್ನು ಮಾಡೋದ್ರಿಂದ ಏನೆಲ್ಲ ಪ್ರಯೋಜನಗಳಿವೆ, ವಾಸ್ತುಶಾಸ್ತ್ರದ ಪ್ರಕಾರ ಉರುಳಿಯನ್ನು ಮನೆಯಲ್ಲಿ ಇಟ್ಟರೆ ಏನರ್ಥ, ಮತ್ತು ನಾವು ಕೂಡ ನಾಳೆಯಿಂದ ಈ ಒಂದು ಉರುಳಿಯನ್ನು ಮನೆಯಲ್ಲಿ ಇಡಬಹುದಾ ಅನ್ನೋ ಒಂದು ಎಷ್ಟೋ ಪ್ರಶ್ನೆಗೆ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾದಂತಹ ಉತ್ತರವನ್ನು ಕೊಡ್ತೀನಿ. ಸೊ ಇತ್ತೀಚಿನ ದಿನಗಳಲ್ಲಿ ಜನರು ವಾಸ್ತುವಿನ ಮೇಲೆ ತುಂಬ ನಂಬಿಕೆಯನ್ನು ಹೆಚ್ಚಾಗಿ ಹೊಂದಿದ್ದಾರೆ ಅಂತ ಹೇಳಬಹುದು. ಯೋಗಕ್ಷೇಮ ಮತ್ತು ಸಮೃದ್ಧಿಗಾಗಿ ವಾಸ್ತುಶಾಸ್ತ್ರವನ್ನು ಪಾಲಿಸುವವರು ನಮ್ಮಲ್ಲಿ ಅಧಿಕ ಜನರು ಕೂಡ ಇದ್ದಾರೆ. ಸೊ ಮನೆ ಹೇಗಿರಬೇಕು, ಯಾವ ವಸ್ತುಗಳನ್ನು ಎಲ್ಲಿ ಇಡಬೇಕು ಎನ್ನುವುದರ ಬಗ್ಗೆ ಹೆಚ್ಚು ಗಮನವನ್ನು ಕೊಡ್ತಾರೆ. ಹಾಗೆಯೇ ಮನೆಯಲ್ಲಿ ಅನೇಕ ಸಮಸ್ಯೆಗಳಿದ್ದರೆ ಆ ಸಮಸ್ಯೆಯಿಂದ ಮುಕ್ತಿ ಹೊಂದಲು ಯಾವ ರೀತಿಯ ಕೆಲಸಗಳನ್ನು ಮಾಡಬೇಕು ಎಂಬುದನ್ನು ವಾಸ್ತುಶಾಸ್ತ್ರ ತಿಳಿಸುತ್ತದೆ. ಮನೆಯ ಅಭ್ಯುದಯಕ್ಕಾಗಿ ಅನಾದಿ ಕಾಲದಿಂದಲೂ ಕೂಡ ನಡೆದುಕೊಂಡು ಬಂದಿರುವ ಪದ್ಧತಿ ಎಂದರೆ ಬಟ್ಟಲಲ್ಲಿ ನೀರು ತುಂಬಿ ಮನೆಯ ಬಾಗಿಲ ಬಳಿ ಹೂಗಳನ್ನು ಇಡುವುದು. ಇದನ್ನು ಉರುಳಿ ಅಂತ ಹೇಳ್ಬಿಟ್ಟು ಕನ್ನಡದಲ್ಲಿ ಕರೀತಾರೆ. ಈ ರೀತಿ ಮನೆಯಲ್ಲಿ ಉರುಳಿಯನ್ನು ಇಡುವುದರಿಂದ ಆ ಮನೆಯಲ್ಲಿನ ನಾನಾ ಸಮಸ್ಯೆಗಳು ನಿವಾರಣೆಯಾಗುತ್ತವೆ. ಮುಖ್ಯವಾಗಿ ಆ ಮನೆಯವರು ಹೊರಗೆ ಹೋದಾಗ ಇದನ್ನು ನೋಡುತ್ತಾ ಹೊರಟು ಹೋದಾಗ ಕೆಲಸಗಳು ಯಶಸ್ವಿಯಾಗುತ್ತವೆ. ಈಗ ವಾಸ್ತುಶಾಸ್ತ್ರದ ಪ್ರಕಾರ ಬಾಗಿಲ ಬಳಿ ಉರುಳಿ ಇಡುವುದರಿಂದ ಯಾವ ರೀತಿಯ ಲಾಭಗಳು ಸಿಗುತ್ತವೆ ಎಂದು ನೋಡೋಣ. ಹಾಗೆಯೇ ಉರುಳಿಯ ಮಹತ್ವವನ್ನು ತಿಳ್ಕೊಂಬರೋಣ. ವಾಸ್ತು ಪ್ರಕಾರ ನೀರು ಸಮೃದ್ಧಿ ಮತ್ತು ಸಕಾರಾತ್ಮಕತೆಯನ್ನು ಪ್ರತಿನಿಧಿಸುತ್ತದೆ. ಹಾಗಾಗಿ ಒಂದು ಬಟ್ಟಲನ್ನು ನೀರಿನಿಂದ ತುಂಬಿಸಿ ಹೂಗಳಿಂದ ಅಲಂಕರಿಸಬೇಕು. ಅದು ಕೂಡ ಈ ಬಟ್ಟಲನ್ನು ಸರಿಯಾದ ಜಾಗದಲ್ಲಿ ಇಟ್ಟರೆ ಮಾತ್ರ ಪ್ರಯೋಜನಕಾರಿಯಾಗುತ್ತದೆ. ಮನೆಯಲ್ಲಿ ಇದನ್ನು ಇರಿಸಲು ಉತ್ತಮ ಸ್ಥಳವೆಂದರೆ ಮನೆಯ ಹಾಲ್ ಅಥವಾ ಪ್ರವೇಶ ಪ್ರದೇಶ. ಇದು ಎಲ್ಲರ ಗಮನವನ್ನು ಸೆಳೆಯುತ್ತದೆ. ಈ ಉರುಳಿಯನ್ನು ಇಡಲು ಯಾವ ಒಂದು ದಿಕ್ಕು ಉತ್ತಮವಾಗಿದೆ ಮತ್ತು ಎಲ್ಲೆಲ್ಲಿ ಇಡಬಹುದು ಅಂತ ಹೇಳೋದಾದರೆ, ಉರುಳಿ ಎಂಬ ಪದವು ಉರುಳಿ ಎಂಬ ಪದದಿಂದ ಬಂದಿದೆ. ಇದರ ಅರ್ಥ ಸುತ್ತಿನ ಬಟ್ಟಲು ಅಂತ ಹೇಳಬಹುದು. ರೌಂಡ್ ಆಕೃತಿಯಲ್ಲಿರುವಂಥ ಬಟ್ಟಲನ್ನು ಉರುಳಿ ಅಂತ ಕರೀತಾರೆ. ಈ ಬಟ್ಟಲಿನಲ್ಲಿ ನೀರು ತುಂಬಿ ಹೂಗಳನ್ನು ಇಟ್ಟರೆ ಅದು ತುಂಬ ಒಳ್ಳೆಯದು. ಸಾಮಾನ್ಯವಾಗಿ ಮದುವೆ ಸಮಾರಂಭದಲ್ಲಿ, ದೊಡ್ಡ ಶಾಪಿಂಗ್ ಮಾಲ್ಗಳಲ್ಲಿ ಮತ್ತು ಅಂಗಡಿಗಳಲ್ಲಿ ಇದನ್ನು ನಾವು ಕಾಣಬಹುದು. ನಿರ್ದಿಷ್ಟ ದಿಕ್ಕಿನಲ್ಲಿ ಉರುಳಿ ಇಡುವುದನ್ನು ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ. ಹಾಗೆ ಇಡುವುದರಿಂದ ಮನೆಯಲ್ಲಿ ಧನಾತ್ಮಕ ಶಕ್ತಿ ಹೆಚ್ಚುತ್ತದೆ.
ಮತ್ತು ಅನೇಕ ಪ್ರಯೋಜನಗಳನ್ನು ನೀಡುತ್ತದೆ. ನೀರಿನ ಬಟ್ಟಲನ್ನು ಮನೆಯ ಬಲಭಾಗದಲ್ಲಿ, ಸಭಾಂಗಣದಲ್ಲಿ, ಮಧ್ಯಭಾಗದಲ್ಲಿ, ಆಗ್ನೇಯ ಮೂಲೆಯಲ್ಲಿ ಅಥವಾ ಈಶಾನ್ಯ ಮೂಲೆಯಲ್ಲಿ ಇಡಬೇಕು. ಹಸಿರು ಬಣ್ಣದ ಬಟ್ಟಲಿನಲ್ಲಿ ನೀರು ತುಂಬಿಸಿ ಹೂಗಳನ್ನು ಇಟ್ಟು ಉತ್ತರ ಅಥವಾ ಈಶಾನ್ಯ ಮೂಲೆಯಲ್ಲಿ ಇಡಬೇಕು. ಹಳದಿ ಹೂಗಳನ್ನು ಇಡಬೇಕಾದರೆ ಅದನ್ನು ನೈಋತ್ಯ ಮೂಲೆಯಲ್ಲಿ ಇಡುವುದು ತುಂಬ ಶುಭಕರ. ಉರುಳಿಗೆ ಯಾವ ಲೋಹವನ್ನು ಬಳಸಬಹುದು ಅಂತ ಹೇಳೋದಾದರೆ ಹಿತ್ತಾಳೆ ಮತ್ತು ಜೇಡಿಮಣ್ಣು, ಸೆರಾಮಿಕ್ ಈ ಇತ್ಯಾದಿ ಒಂದು ವಸ್ತುಗಳಿಂದ ಮಾಡಿರುವಂತಹ ಈ ಒಂದು ಉರುಳಿಯನ್ನು ಇಡೋದ್ರಿಂದ ತುಂಬಾ ಒಳ್ಳೆಯದು. ಆದರೆ ಬೆಳ್ಳಿ, ಕಬ್ಬಿಣ ಮತ್ತು ಅಲ್ಯೂಮಿನಿಯಂನಿಂದ ಮಾಡಿರುವಂಥ ಈ ಒಂದು ಉರುಳಿಯನ್ನು ಯಾವುದೇ ಕಾರಣಕ್ಕೂ ಮನೆಯಲ್ಲಿ ಬಳಸುವುದು ಒಳ್ಳೆಯದಲ್ಲ. ಮನೆಯಲ್ಲಿ ನೀರಿನ ಬಟ್ಟಲು ಹೊಂದಿರುವ ಅಂದರೆ ಈ ಒಂದು ಉರುಳಿಯನ್ನು ಹೊಂದಿರುವಂಥ ಪ್ರಯೋಜನಗಳು ಏನಪ್ಪ ಅಂತಂದರೆ, ನೀರು ನಕಾರಾತ್ಮಕ ಶಕ್ತಿಯನ್ನು ದೂರ ಮಾಡುವುದರಿಂದಾಗಿ ಮನೆಯಲ್ಲಿ ಯಾವುದಾದರೂ ಆಗಾಗ್ಗೆ ಅನಾರೋಗ್ಯದಿಂದ ಬಳಲುತ್ತಿದ್ದರೆ ಉರುಳಿ ಇಡೋದರಿಂದ ಮನೆಯಲ್ಲಿ ಇರುವವರ ಆರೋಗ್ಯ ಸುಧಾರಿಸುತ್ತದೆ. ಮನೆಯ ಪಡಸಾಲೆಯಲ್ಲಿ ಉರುಳಿ ಇಟ್ಟರೆ ಮನೆಯಲ್ಲಿ ಶಾಂತಿ, ಸೌಹಾರ್ದತೆ ಮೂಡುತ್ತದೆ. ಹೂವಿನಿಂದ ಅಲಂಕರಿಸಿದ ಉರುಳಿಯನ್ನು ಮನೆಯ ಈಶಾನ್ಯ ಮೂಲೆಯಲ್ಲಿ ಇಡುವುದರಿಂದ ಮನೆಯ ಸಂಪತ್ತು ಮತ್ತು ಸಮೃದ್ಧಿ ಹೆಚ್ಚಾಗುತ್ತದೆ. ಮನೆಯ ಪೂಜಾ ಕೋಣೆಯಲ್ಲಿ ಬಿಳಿ ಅಥವಾ ಹಳದಿ ಬಣ್ಣದ ಹೂಗಳಿಂದ ಅಲಂಕರಿಸಲ್ಪಟ್ಟ ಉರುಳಿಯನ್ನು ಇರಿಸಿದಾಗ ಅದು ಮನೆಯ ದೇವತೆಯನ್ನು ಸಮಾಧಾನಗೊಳಿಸುತ್ತದೆ ಮತ್ತು ಸಂತೋಷಪಡಿಸುತ್ತದೆ ಎಂದು ಕೂಡ ಹೇಳಬಹುದು. ಮನೆಯಲ್ಲಿ ಇಡುವ ಉರುಳಿಯಲ್ಲಿ ಸ್ವಲ್ಪ ಕರ್ಪೂರವನ್ನು ಇಡುವುದರಿಂದ ಅದು ಕ್ರಿಮಿಕೀಟಗಳನ್ನು ಹಿಮ್ಮೆಟ್ಟಿಸುತ್ತದೆ ಮತ್ತು ಮನೆಯ ಆರೋಗ್ಯವನ್ನು ಸುಧಾರಿಸುತ್ತದೆ. ಮನೆಯಲ್ಲಿ ಉರುಳಿ ಇಟ್ಟರೆ ಅದರಲ್ಲಿರುವ ನೀರು ಮತ್ತು ಹೂವನ್ನು ಪ್ರತಿನಿತ್ಯ ಬದಲಾಯಿಸಬೇಕು. ಉರುಳಿಯಲ್ಲಿರುವ ಹೂಗಳು ಒಣಗಬಾರದು. ಹೂಗಳು ಬಾಡ ಬಾಡದಿದ್ದರೆ ಮರುದಿನ ಹೂಗಳನ್ನು ಬಳಸಬಹುದು. ಆದರೆ ಪ್ರತಿದಿನ ನೀರನ್ನು ಬದಲಾಯಿಸಲು ಮರೆಯಬೇಡಿ. ಉರುಳಿ ಮೇಲೆ ಸ್ವಲ್ಪ ಸುಗಂಧ ಪುಡಿಯನ್ನು ಹಾಕುವುದರಿಂದ ಮನೆಯಲ್ಲಿ ಒಳ್ಳೆಯ ಪರಿಮಳ ಹರಡುತ್ತದೆ ಮತ್ತು ಮನೆಯನ್ನು ದೈವಿಕವಾಗಿ ಇಡುತ್ತದೆ. ಮುಖ್ಯವಾಗಿ ಹೂಗಳನ್ನು ಉರುಳಿಯಲ್ಲಿ ಹಾಕುವಾಗ ಹೂವಿನ ದಳಗಳನ್ನು ನೀರಿನಲ್ಲಿ ತೊಳೆಯಬಾರದು. ಮನೆಯ ಮುಖ್ಯ ಬಾಗಿಲಲ್ಲಿ ಇಟ್ಟರೆ ಆ ಮನೆಗೆ ಶುಭವಾಗುತ್ತದೆ ಎಂದು ಕೂಡ ಹೇಳಲಾಗುತ್ತದೆ. ಇಷ್ಟೆಲ್ಲ ಮಾಹಿತಿಯನ್ನು ನೋಡ್ಕೊಂಬಂದ್ರಲ್ಲ ಸ್ನೇಹಿತರೆ, ಇನ್ಯಾಕೆ ತಡ, ನೀವು ಕೂಡ ನಿಮ್ಮ ಮನೆಯಲ್ಲಿ ಈ ರೀತಿಯ ನೀರು ಮತ್ತು ಹೂಗಳಿಂದ ಶೃಂಗಾರಗೊಂಡ ಉರುಳಿಯನ್ನು ನೀವು ಕೂಡ ಮನೆಯಲ್ಲಿ ಇಡಬಹುದು. ನಿಮ್ಮ ಮನೆಯಲ್ಲಿ ಇರುವಂತಹ ನಕಾರಾತ್ಮಕ ಶಕ್ತಿಯನ್ನು ಹೋಗಲಾಡಿಸಿ ಸಕಾರಾತ್ಮಕ ಶಕ್ತಿಯನ್ನು ಆಹ್ವಾನಿಸಬೇಕು ಅಂತಂದರೆ ನೀವು ಕೂಡ ಉರುಳಿಯನ್ನು ಇಡೋದು ತುಂಬಾ ಶುಭಕರ. ಉರುಳಿ ಬಗ್ಗೆ ತಿಳ್ಕೊಂಡ್ರಿ ಅಂತ ಅನ್ನೋದಾದರೆ ನೀವು ಕೂಡ ನಾಳೆಯಿಂದ ನಿಮ್ಮ ಮನೆಯಲ್ಲಿ ಈ ಒಂದು ಉರುಳಿಯನ್ನು ಇಟ್ಟು ನಿಮ್ಮ ಮನೆಯನ್ನು ಸಮೃದ್ಧಿ ಮತ್ತು ಸಂತೋಷದಿಂದ ಕಾಪಾಡಿಕೊಳ್ಳಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಇನ್ಫಾರ್ಮೇಟಿವ್ ಆಗಿದೆ ಅನಿಸಿದ್ರೆ ವಿಡಿಯೋವನ್ನು ಲೈಕ್ ಮಾಡಿ, ಹಾಗೆ ಆದಷ್ಟು ವಿಡಿಯೋವನ್ನು ಆದಷ್ಟು ಶೇರ್ ಮಾಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಈಗಲೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನಷ್ಟು ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ನಮಸ್ಕಾರ.